ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆಯನ್ನ ಆಚರಿಸ್ತಿದ್ದೀರಾ ಅಂದ್ರೆ ಕೆಲವೊಂದಷ್ಟು ರೂಲ್ಸ್ ಕಂಡೀಷನ್ಸ್ ಅನ್ನ ಫಾಲೋ ಮಾಡಲೇಬೇಕು. ಬೆಂಗಳೂರಲ್ಲಿ ಹೊಸ ವರ್ಷಾಚರಣೆಗೆ ನಿಯಮಾವಳಿಗಳಿದೆ. ಏನೇನಂದ್ರೆ, ನೀವು ಮನೇಲೇ ಕುತ್ಕೊಂಡು ಪಾರ್ಟಿ ಮಾಡ್ತೀನಂದ್ರು ಕೂಡ ಮನೆ ಟೆರೆಸ್ ಮೇಲೆ ಪಾರ್ಟಿ ಮಾಡೋ ಹಂಗಿಲ್ಲ. ಅಪಾರ್ಟ್ಮೆಂಟ್ಗಳಿಗೆ ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಟೆರೆಸ್ ಎಂಟ್ರಿಗೆ ಸಂಜೆಯಿಂದಲೇ ಬೀಗ ಜಡಿಲೇಬೇಕು. ಇವೆಲ್ಲ ರೂಲ್ಸ್. ಮನೇಲಿ ಕುತ್ಕೊಂಡು ಕೂಡ ನೀವು ಪಟಾಕಿ ಸಿಡಿಸ್ಬಿಡೋದು, ಬೇರೆಯವ್ರಿಗೆ ತೊಂದರೆ ಕೊಡೋದು ಮಾಡೋ ಹಂಗಿಲ್ಲ. ಟೆರೆಸ್ ಮೇಲೆ ಪಾರ್ಟಿಗೆ ಪರ್ಮಿಷನ್ ಇರೋದಿಲ್ಲ. ಅಪಾರ್ಟ್ಮೆಂಟ್ ಬಳಿ ಗುಂಪು ಗುಂಪಾಗಿ ಸೇರ್ಕೊಂಡು ಪಾರ್ಟಿ ಮಾಡೋ ಹಂಗಿಲ್ಲ. ಎಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡ ಬೆಂಗಳೂರಿನ ಪೊಲೀಸರು, ಅಟ್ಲೀಸ್ಟ್ ನಾವು ಮನೆಯಲ್ಲಿ ಕುತ್ಕೊಂಡು ಮನೆ ಟೆರೆಸ್ ಮೇಲೆ ಪಟಾಕಿ ಹೊಡಿತೀವಿ, ಸೆಲೆಬ್ರೇಷನ್ ಮಾಡ್ತೀವಿ, ಕೇಕ್ ಕಟಿಂಗ್ ಮಾಡ್ತೀವಿ ಅಥವಾ ಎಣ್ಣೆ ಹೊಡಿತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ಈಗಾಗಲೇ ಪೊಲೀಸರು ಕೂಡ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಟೆರೆಸ್ ಮೇಲೆ ಪಾರ್ಟಿ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಹಾಗೇನಾದ್ರೂ ಇತ್ತು ಅಂದ್ರೆ ಮನೆ ಒಳಗಡೆ ಮಾಡ್ಕೊಳ್ಬೇಕು, ಅಥವಾ ನೀವು ಪಬ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಪಬ್ಗೆ ಹೋಗಿ ಒಂದು ಗಂಟೆಯ ಸಮಯದ ಒಳಗಾಗಿ ಬಂದ್ಬಿಡ್ಬೇಕು. ಇಷ್ಟೆಲ್ಲವೂ ರೂಲ್ಸು ಕಂಡೀಷನ್ಸ್ ಅನ್ನ ಪೊಲೀಸರು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಈಗಾಗಲೇ ಹೊಸ ವರ್ಷಾಚರಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಅಲ್ಲಲ್ಲಿ ಜನರು ಕೂಡ ಬಹಳಷ್ಟು ಹುಮ್ಮಸ್ಸಿನಿಂದ ಆಚರಣೆಗೆ ರೆಡಿ ಆಗ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಕೆಲವೊಂದಷ್ಟು ರೂಲ್ಸ್ ಕಂಡೀಷನ್ಸ್ ಅನ್ನ ಫಾಲೋ ಮಾಡಲೇಬೇಕು. ಮುಖ್ಯವಾಗಿ ಈ ಬಾರಿ ಟೆರೆಸ್ ಮೇಲೆ ಪಾರ್ಟಿ ಮಾಡಬಾರ್ದು ಅಂತ ಯಾಕೆ, ಏನು ನೋಟಿಸ್ ನಲ್ಲಿ ಏನೇನು ಅಡಕವಾಗಿದೆ ಕಾರ್ತಿಕ್?
ಡಯಾನ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬೆಂಗಳೂರನ್ನ ಪಾರ್ಟಿ ನಗರ ಅಂತ ಹೇಳ್ತಾರೆ. ಅತಿ ಹೆಚ್ಚಿನ ಪಾರ್ಟಿ ಪ್ರಿಯರು ಇರೋದು ಬೆಂಗಳೂರಲ್ಲೇ. ಮುಂಬೈ ಬಿಟ್ರೆ ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿ ಪಬ್ಗಳಲ್ಲಿ ಮತ್ತೆ ರೆಸ್ಟೋರೆಂಟ್ಗಳಲ್ಲಿ ಹೋಗಿ ಪಾರ್ಟಿಯನ್ನ ಮಾಡೋ ಕಲ್ಚರು ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಜೊತೆಗೆ ಈ ಕೆಲವು ಅಪಾರ್ಟ್ಮೆಂಟ್ಗಳಿಗೆ ಈಗ ಬೆಂಗಳೂರಲ್ಲಿ ಒಂದು ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಏನು ಅಂತಂದ್ರೆ, ಈಗ ಟೆರಸ್ ಮೇಲೆ ಮುಂಚೆ ಪಾರ್ಟಿಗಳನ್ನ ಮಾಡ್ತಾ ಇದ್ರು, ಮತ್ತೆ ಡಿ ಜೆ ಮ್ಯೂಸಿಕ್ ಹಾಕೊಂಡು ಟೇಪ್ ರೆಕಾರ್ಡರ್ಸ್ ಗಳನ್ನ ಹಾಕೊಂಡು ಒಂದು ಮ್ಯೂಸಿಕ್ ಸಿಸ್ಟಮ್ ಅನ್ನ ಅಳವಡಿಸಿ ಅಲ್ಲಿ ಪಾರ್ಟಿ ಮಾಡುವಂತ ಸಂಸ್ಕೃತಿಯನ್ನ ನಾವು ನೋಡಿದ್ವಿ. ಆದ್ರೆ ಇವತ್ತು ಬೆಂಗಳೂರು ಪೊಲೀಸರಿಂದ ಅಪಾರ್ಟ್ಮೆಂಟ್ಗಳಿಗೆ ಅಫಿಷಿಯಲ್ ಆಗಿ ನೋಟಿಸ್ ಜಾರಿಯಾಗಿದೆ. ಒಂದು, ಟೆರೆಸ್ ಮೇಲೆ ಪಾರ್ಟಿ ಮಾಡೋ ಹಾಗಿಲ್ಲ, ಮತ್ತೆ ಅಲ್ಲಿ ಹತ್ತು ಗಂಟೆ ಮೇಲೆ ಯಾವುದೇ ಗುಂಪು ಗದ್ದಲಗಳನ್ನ ಮಾಡೋ ಹಾಗಿಲ್ಲ. ಜೊತೆಗೆ ಟೆರೆಸ್ ಮೇಲೆ ಯಾಕೆ ಪಾರ್ಟಿ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನುವಂತ ಒಂದು ಪ್ರಶ್ನೆಗೂ ಕೂಡ ಸಾಕಷ್ಟು ಕಾರಣಗಳನ್ನ ಆ ಒಂದು ನೋಟಿಸ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಟೆರೆಸ್ ನಲ್ಲಿ ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ ಮೆಟ್ಲು ಹತ್ತಿ ಇಳಿಯುವಂತ ಕೆಲ್ಸಕ್ಕೆ ಅಲ್ಲಿ ಪಾರ್ಟಿ ಮಾಡೋರು ಕೈ ಹಾಕ್ತಾ ಹೋಗ್ತಾರೆ. ಜೊತೆಗೆ ಟೆರೆಸ್ ಮೇಲೆ ಏನಾದ್ರೂ ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡು ಏನಾದ್ರೂ ತಳ್ಳಾಟಗಳು ನಡೆದಂತ ಸಂದರ್ಭದಲ್ಲಿ ಮೇಲಿಂದ ಕೆಳಗಡೆ ಬಿದ್ದು ಅವಾಂತರ ಆಗುವಂತ ಚಾನ್ಸಸ್ಗಳು ಇರುತ್ತೆ. ಹಾಗಾಗಿ ಈ ಸೂಕ್ಷ್ಮತೆಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈಗ ಬೆಂಗಳೂರು ಪೊಲೀಸ್ ಅವರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಜೊತೆಗೆ ಈಗ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಅಪಾರ್ಟ್ಮೆಂಟ್ಗಳಲ್ಲಿ ಇದೇ ರೂಲ್ಸ್ ಅನ್ನ ಸೆಟ್ ಮಾಡಲಾಗಿದೆ. ಜೊತೆಗೆ ಈಗ ರಾತ್ರಿ ಆದ ತಕ್ಷಣ ಏನೋ ಪಾರ್ಟಿ ಮಾಡೋ ಗುಂಗಿನಲ್ಲಿ ಹೋಗಿ ಮೈ ಮರೆತು ಮೈ ಮೇಲೆ ಪ್ರಜ್ಞೆ ಇಲ್ದಿರ ಏನೇನೋ ಒಂದು ಅಹಿತಕರ ಘಟನೆಗಳಿಗೆ ಕೈ ಹಾಕದೇ ಇರೋದಕ್ಕೆ ಈ ಒಂದು ಹೊಸ ಸೆಟ್ ಆಫ್ ರೂಲ್ಸ್ ಗಳನ್ನ ಜಾರಿಗೊಳಿಸಲಾಗಿದೆ. ಜೊತೆಗೆ ಈಗ ಪ್ರಮುಖವಾಗಿ ನಾವು ನೋಡ್ತಾ ಇರ್ಬೋದು, ಎಂ ಜಿ ರೋಡ್ಗೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಬಂದು ಅಲ್ಲಿ ನ್ಯೂ ಇಯರ್ ಬ್ಯಾಶ್ ನಲ್ಲಿ ಪಾಲ್ಗೊಳ್ಳುವಂತ ಸಾಧ್ಯತೆಗಳು ಇದೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಸಾಕಷ್ಟು ಬಿಗಿ ಭದ್ರತೆಯನ್ನ ಆಯೋಜಿಸಿದ್ದಾರೆ. ಮತ್ತೆ ಅಲ್ಲಿ ಹೋಗಿ ಸ್ಥಳಕ್ಕೆ ಹೋಗಿ ಪ್ರೀ ಚೆಕ್ ನ ಕೂಡ ಮಾಡಿದ್ದಾರೆ, ಯಾವ ರೀತಿ ಅಲ್ಲಿ ವ್ಯವಸ್ಥೆ ಆಗಿದೆ ಅಂತ ಅಲ್ಲಿ ನೋಡ್ತಾ ಇರ್ಬೋದು ನಾವು. ಎಂ ಜಿ ರೋಡ್ ನಲ್ಲೇ ಸಾಕಷ್ಟು ಪಬ್ಗಳಿರೋದ್ರಿಂದ ಏಕಾಏಕಿಯಾಗಿ ಜನ ಒಂದೇ ಟೈಮ್ಗೆ ಅಲ್ಲಿ ನುಗ್ಗೋದ್ರಿಂದ ಅಲ್ಲಿ ನೂಕು ನುಗ್ಲು ಆಗದೆ ಇರೋ ತರ ಕೂಡ ಬ್ಯಾರಿಕೇಡ್ ಗಳನ್ನ ಅಳವಡಿಸಲಾಗಿದೆ. ಜೊತೆಗೆ ಈಗ ಪಾರ್ಟಿ ಆದ್ಮೇಲೆ ಮನೆಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಈ ಹೆಣ್ಮಕ್ಳ ಮೇಲೆ ಏನೇನೋ ಕೆಟ್ಟ ಕಮೆಂಟ್ ಮಾಡ್ಬಿಡೋದು, ಮೈ ಮುಟ್ಟಕ್ ಹೋಗೋದು, ಈ ತರ ಕೆಲಸಗಳಿಗೆ ಏನಾದ್ರೂ ಕೈ ಹಾಕಕ್ಕೆ ಹೋದ್ರೆ ಅಲ್ಲೇ ಇಮಿಡಿಯೇಟ್ ಆಗಿ ಸ್ಪಾಟ್ ಅರೆಸ್ಟ್ ಅನ್ನ ಕೂಡ ಮಾಡೋದಕ್ಕೆ ಈಗ ಸಕಲ ಸಿದ್ಧತೆಗಳನ್ನ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಈಗ ರಾತ್ರಿ ಒಂದು ಗಂಟೆವರೆಗೂ ಕೂಡ ಪಬ್ಗಳು open ಇರೋ ಕಾರಣಕ್ಕೆ ಅಲ್ಲಿ ಪೊಲೀಸು ಒಂದು ವಾಚ್ ಟವರ್ ಗಳನ್ನ ನಿರ್ಮಿಸಿ ಬಹಳ ಕೂಲಂಕುಷವಾಗಿ ಅಲ್ಲಿ ಬರೋದು ಹೋಗೋದು, ಎಂಟ್ರಿ ಎಕ್ಸಿಟ್ ಗಳನ್ನ ಗಮನಿಸ್ತಾ ಇರ್ತಾರೆ.
Okay
ಡಯಾನ.
Thank you Karthik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದ್ರೆ ಪಾರ್ಟಿ ಮಾಡಿ, ಎಂಜಾಯ್ ಮಾಡಿ, ಯಾಕಂದ್ರೆ ಹೊಸ ವರ್ಷ ಅಂತ ಹೇಳಿದ್ರೆ ಹೊಸದಾಗಿ ರೆಸೊಲ್ಯೂಷನ್ಗಳನ್ನ ತೆಗೆದುಕೊಳ್ಬೇಕು, ಹೊಸದಾಗಿ ಆ ದಿನವನ್ನ ಶುರು ಮಾಡಬೇಕು ಅನ್ನೋ ಆಸೆಗಳೆಲ್ಲ ಇರ್ತವೆ, ಮಾಡಿ. ಆದ್ರೆ ಕೆಲವೊಂದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಇದೆಯಲ್ಲ, ಅದನ್ನು ಫಾಲೋ ಮಾಡಿ ಅಂತ. ಜೊತೆಗೆ ಟೆರೆಸ್ ಅನ್ನ ಕೂಡ ಬಳಕೆ ಮಾಡೋದಕ್ಕಿಂತ ಮುಂಚೆ ಬೇರೆಯವರು ತೊಂದರೆ ಆಗಬಾರದು. ಪಟಾಕಿ ಹೊಡೆಯೋದು, ಕೇಕ್ ಕಟ್ ಮಾಡೋದು, ಗುಂಪಾಗಿ ಸೇರ್ಕೊಳ್ಳೋದು, ಗಲಭೆಗಳನ್ನ ಸೃಷ್ಟಿ ಮಾಡೋದು, ಇದು ಯಾವುದು ಮಾಡದೆ ಬಹಳಷ್ಟು ಶಾಂತಿಯುತವಾಗಿ ಹಿತಕರವಾಗಿ ಈ ವರ್ಷದ ವರ್ಷಾಚರಣೆ ಮಾಡಿ ಅನ್ನೋದು Karnataka News Beat ಆಶಯವೂ ಹೌದು.